ಇವಲ್ಲಪ್ಪ, ಏನು ಮಾಡಲಿ ನಾನು ಇವಾಗ? ಬೇಡ ಅಂತ ಏನು ನೋಡಿ, ಹಂಗೆ ಮಾಡಬೇಡಿ ನಂತು, ಅದು ಗಾಬರಿ ಆಗತ್ತೆ ನನಗೆ, ಗಾಬರಿ.
ಆಯ್ತಾಯ್ತು, ಸಮಾಧಾನ ಮಾಡ್ಕೋ.
ಹಾಂ,
ಅಲ್ಲ, ಏನಿದು ಅಂತ?
ಅಭ್ಯಾಸ ಮಾಡ್ಕೋತಾ ಇದ್ದೀನಿ.
ಏನಕ್ಕೆ?
ಇದು ಫ್ಲೈಟಲ್ಲಿ ದಿಂಬು ಅಂತ ಇದ್ದು ನಂಗೆ ಗೊತ್ತಿರಲಿಲ್ಲ.
ಹಾಂ
ನಾವು ಮನೇಲೆಲ್ಲ ಈ ಥರ ದಿಂಬು ಹಿಂಗೆ ಮಲಗ್ತೀವಲ್ವಾ, ಫ್ಲೈಟ್ ಈ ದಿಂಬಿಲ್ವಲ್ಲ, ಅದಕ್ಕೇನೆ ಇದು.
ಹಾಂ ಹಾಂ ಹಾಂ
ಅಂದರೆ ಇವಾಗ ನೋಡಿ ಹಿಂಗೆ ಕೂತ್ಕೊ, ಅದೇ ಚೀಪ್ ಇರೋದು ಮುರಿದೋಗ್ಬಿಡತ್ತೆ, ನೀವು ಹಾಕ್ಸಿರೋದು ಗೊತ್ತಾಯ್ತು ಬಿಡಿ.
ಅದ್ರ ಮೇಲೆ ಕೂತ್ಕೋಬೇಡಮ್ಮ ಅದು.
ಹಾಂ, ಇವಾಗ ಹಿಂಗೆ ಚೇರಲ್ಲಿ ಹಿಂಗೆ ಕೂತ್ಕೋತೀವಿ ಫ್ಲೈಟಲ್ಲಿ, ಆಯಿತಾ?
ಹಾಂ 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 ಆಯ್ತು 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 ಆಯ್ತು
ಅವಾಗ ನೋಡಿ ಹಿಂಗೆ ಮಲಗಬೇಕು ನಾವು, ಹಿಂಗೆ ಮಲಗಬೇಕಲ್ಲ, ಅದಕ್ಕೆ ಅಭ್ಯಾಸ ಮಾಡ್ಕೋತಾ ಇದ್ದೆ ಅಷ್ಟೇ.
ಆಯ್ತಮ್ಮ, ಮಾಡ್ಕೊ ಮಾಡ್ಕೊ.
ಮಾಡ್ಕೊಳ್ಳ, ನಿಮ್ಗೂ ಇದೆ ಒಂದು ಹಾಕ್ತೀನಿ ಬನ್ನಿ ಇಲ್ಲಿ, ಅಭ್ಯಾಸ ಮಾಡ್ಕೊಳ್ಳಿ, ನಿಮ್ಗೆ ಅಭ್ಯಾಸ ಇಲ್ಲ.
ಇವಾಗ ಏ ಮಾಡ್ಕೊಳ್ಳೋಣ. ಇವಾಗ ಏನು ಕರೆದಿದ್ದು?
ಹಾಂ ಸರಿ ಆಯ್ತು. ನಾನು ಕರೀಲಿಲ್ಲ.
ಕರೀಲಿಲ್ವಾ?
ಹಾಂ, ಅಯ್ಯೋ, ಯಾವಾಗಲೂ ನನ್ನ ಬಗ್ಗೆನೇ ಚಿಂತೆ ನಿಮಗೆ, ಅದಕ್ಕೆ ನಾನು ಕರ್ದಂಗೆಲ್ಲ ಅನ್ಸುತ್ತೆ.
ಕರೆದಂಗಿತ್ತಲ್ಲ.
ತೋ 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 ತೋ.
ಹ್ಞೂ, ಏನು ಮಾಡ್ತಾಯಿದ್ದೀ ಈಗ?
ಎಷ್ಟು ದಿನಕ್ಕೆ ಹೋಗ್ತಾ ಇದ್ದೀವಿ ನಾವು?
ಹತ್ತು ದಿವಸ.
ಹತ್ತು ದಿನ ಅಂದರೆ ಅವ ಒಂದು ಮತ್ತು ಮತ್ತು ಹತ್ತ ಒಂದು ಹತ್ತು ಆಮೇಲೆ ಹಾಂ ಸರಿ ಆಯ್ತು. ಹಾಂ, ಅಷ್ಟು ಮಾಡ್ತೀನಿ, ಅಷ್ಟು ತರ್ತೀನಿ ನಾನು. ಹಾಂ,
ಎಷ್ಟು ಮಾತಾಡ್ತಾ ಇದೀಯಾ?
ಅಂದರೆ ಇವಾಗ ಹತ್ತು ದಿನ ಅಂದರೆ ದಿನಕ್ಕೆ ಮೂರು. ಇವಾಗ ನಾವು ಮದುವೆಗೆ ಹೋದಾಗ ಕಾಶಿ ಯಾತ್ರೆಗೆ ಒಂದು ಸೀರೆ, ಧಾರೆಗೆ ಒಂದು ಸೀರೆ, ಆಮೇಲೆ ಬೊಮ್ದುಟಕ್ಕೆ ಒಂದು ಸೀರೆ, ನಾಗೋಲಿಗೆ ಒಂದು ಸೀರೆ, ರಿಸೆಪ್ಷನ್ಗೆ ಏನು ಜೋಡಿಸ್ಕೊತೀವಲ್ಲ ಆ ಥರ ಇಲ್ಲಿ ಮೂರು, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲಕ್ಕೆ ಮೂರು ಸೀರೆ ಅಂದರೆ ಮೂವತ್ತು ಸೀರೆ ತರ್ತೀನಿ, ಹದಿನೈದು ಲಂಗ, ಆಮೇಲಿಂದ ಮೂವತ್ತು ಬ್ಲೌಸು, ಅದರಲ್ಲಿ ಹತ್ತು ಸೀರೆ ಕಾಂಜೀವರಂ ಇದು ಅಗ್ಲ ಬಾರ್ಡ್ರ್ ಇರೋದು ತರ್ತೀನಿ.
ಸೀರೆ ಕಾಂಜೀವರಮ್ಮು?
ಹ್ಞೂ, ಸರೋಜ ಹೇಳಿದ್ಲು ಅಲ್ಲೆಲ್ಲ ದೇವಸ್ಥಾನಗಳು ತುಂಬ ಇದೆಯಂತೆ, ಎಲ್ಲದಕ್ಕೂ ಕರ್ಕೊಂಡು ಹೋಗ್ತಾರೆ ಅಂತ, ಅದಕ್ಕೇ ದೇವ್ರನ್ನ ನೋಡೋಕ್ ಹೋಗ್ಬೇಕಲ್ಲ, ರೇಷ್ಮೆ ಸೀರೆ ತರ್ತೀನಿ.
ಅಲ್ಲಮ್ಮ, ಇಲ್ಲಿ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋದಂಗಲ್ಲಮ್ಮ ಪುಟ್ಟ, ಅದು ಅದೇ ಬೇರೆ ಥರ ದೇವಸ್ಥಾನ.
ಹಾಂ, ಯಾಕೆ ಅಂದರೆ ಆ ದೇವಸ್ಥಾನದಲ್ಲಿ ದೇವ್ರಿರಲ್ವಾ?
ಇರ್ತಾರೆ, ಆದರೆ ಅಲ್ಲ, ಮಾಡರ್ನ್ ಕ್ಯಾಶುವಲ್ ಡ್ರೆಸ್ ಇದ್ರೂ ಪರವಾಗಿಲ್ಲಮ್ಮ.
ಹಾಂ, ಮತ್ತೆ ಏನು ಹೇಳ್ತಾ ಇದ್ದೀರಾ ನೀವು? ಕಾಶಲ್ ಅಂದರೆ ಏನು ನನಗೇನು ಗೊತ್ತು?
ಅಂದರೆ ನಾವು ದಿನಸಿ ತರಕ್ಕೆ ಹೋಗುತ್ತಾ ಅಥವಾ ಹೋಗೋ ಹೋಗ್ಬೇಕಾದ್ರೆ ಹಾಕೊಳ್ತೀಯಲ್ಲ, ಆ ಥರದ್ದು ಇದ್ರೂ ಓಕೆಮ್ಮ, ಅಲ್ಲಿ ಯಾರು ಗೊತ್ತಾಗುತ್ತೆ ಅಲ್ಲಿ?
ಕೊತ್ತಂಬರಿ ಸೊಪ್ಪು ತರೋದಕ್ಕೆ, ಹಾಲು ತರೋಕ್ಕೆ, ದಿನಸಿಗೆ ತರಕ್ಕೆ ಬಟ್ಟೆನ ನಾನು ಅದನ್ನೇ ಫಾರಿನ್ ಬಂದಾಗಲೂ ಹಾಕೋಬೇಕಾ ನಾನು? ಇದ್ರೆ ಪರವಾಗಿಲ್ಲ, ನೀವು ಹೇಳಿ ಬರಬೇಡ ನೀನು, ನಿನ್ನ ಜೊತೆ ನಂಗೆ ಊರು ಸುತ್ತಕ್ಕೆ ಇಷ್ಟ ಇಲ್ಲ, ಬರಲ್ಲ ನಾನು. ಆದರೆ ಮನೆ ಬಟ್ಟೆ ದಿನಸಿ ಬಟ್ಟೆನೇ ಅಲ್ಲೂ ಹಾಕೊಂಡು ಬಿಡಿ, ಬೇಡ ಬಿಡಿ, ಬರಲ್ಲ ಬಿಡಿ ನಾನು ಇನ್ಮೇಲೆ.
ಇಲ್ಲ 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 ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಇವಾಗ ಆಯ್ತು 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 ಒಂದು ನಿಮಿಷ ಇರು. ಇವಾಗ ಏನು ಹಾಕೊಂಬರ್ತೀಯ
ನನ್ಗೆ ಗೊತ್ತಿಲ್ಲ, ನೀವು ಹೇಳಿ, ನೀವು ಹೇಳ್ದಾಗೆ ಕೇಳೋದಲ್ಲ ನಾನು.
ಅಂದರೆ ಒಂದು ಸ್ವಲ್ಪ ಮಾಡ್ರನ್ ಡ್ರೆಸ್ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ಅಮ್ಮ, ಮೂವತ್ತು ಸೀರೆ ನಾವು ಒಂದು ತಿಂಗಳಿಗೆ ಹೋಗ್ತಾ ಇಲ್ಲ ಚಿನ್ನ, ಒಂದು ಹತ್ತು ದಿವ್ಸಕ್ಕೆ ಹೋಗ್ತಾ ಇದ್ದೀವಿ.
ಇವಾಗ ಸೀರೆ ಬೇಕಾ ಬೇಡವಾ
ಸೀರೆ ಇಲ್ಲದೆ ಇದ್ರೆ ಚೆನ್ನಾಗಿರುತ್ತೆ. ನೀನು ಮಾಡ್ರನ್ ಡ್ರೆಸ್ಸಲ್ಲೂ ಚೆನ್ನಾಗಿ ಕಾಣ್ತೀಯಮ್ಮ.
ಹಂಗಂತೀರ? ಮಾಡಿ ಮಾಡಿ ಡ್ರೆಸ್ ಬೇಕಾ?
ಹಾಂ,
ಈ ಥರ ಅದೇ ಸ್ವಲ್ಪ ಚೆನ್ನಾಗಿರೋದು.
ಸ್ವಲ್ಪ ಚೆನ್ನಾಗಿರುತ್ತೆ.
ಹ್ಞೂ, ಮಾ ಡ್ರೆಸ್ಸು ತರ್ತೀನಿ ನಾನು.
ಅಯ್ಯೋಳ, ಎಲ್ಲಿಂದ ತರ್ತೀಯಮ್ಮ? ಹ್ಞೂ,
ರೇ ರೇ ರೀ ಬಂದ್ರಾ?
ಈ ಸಲ ನಿಜವಾಗ್ಲೂ ಕರೆದೆ ತಾನೆ?
ಕರ್ದೆ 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 ಕರ್ದೆ. ಹಾ, ಆ ಕಣ್ಣು ಮುಚ್ಕೊಂಡು ಆ ಕಡೆ ತಿರ್ಕೊಂಡು ನಿಂತ್ಕೊಳ್ಳಿ.
ಹಾಂ, ಏನಮ್ಮ ಕರೆದಿದ್ದು? ಕಣ್ಮುಚ್ಚಬೇಕಾ?
ಹಾ, ಕಣ್ಮುಚ್ಚಿ ಹೇಳ್ತೀನಿ.
ಹ್ಞೂ.
ಹಾ, ಒನ್ ಟೂ ತ್ರೀ. ಕಣ್ ತೆಗಿಬೇಕು.
ಹೇಳಲಿಲ್ಲ ನೀನು.
ಆಯ್ತು, ಇನ್ನೊಂದ್ಸಲ ಮಾಡ್ತೀನಿ ಆಯ್ತಾ? ತ್ರೀ ಅಂತ ಕಣ್ ತೆಗೀರಿ.
ಹಾಂ ಹಾಂ ಹಾಂ, ಸರಿ ಸರಿ.
ಒನ್ ಟೂ ತ್ರೀ, ಕಣ್ ತೆಗೀರಿ.
ಏ ಏನೇ ಇದು?
ಮಾ ಡ್ರೆಸ್ಸು
ಎಲ್ಲಿಂದ ತಂದ್ರಪ್ಪ?
ನಾನ್ ತರ್ಲಿಲ್ಲ, ತಂದ್ಕೊಟ್ರು ಸರೋಜನ್ ಗಂಡ.
ಯಾರು? ಸರೋಜನ್ ಗಂಡ? ಸರೋಜನ್ ಗಂಡ ಯಾಕಮ್ಮ ತಂದ್ಕೊಟ್ರು?
ಅವ್ರ ಮನೇಲಿ ಇತ್ತು ಬಟ್ಟೆ ತಂದ್ಕೊಟ್ರು.
ಯಾರ ಬಟ್ಟೆನಮ್ಮ ಇದು?
ಸರೋಜನ್ ಬಟ್ಟೆ ರೀ.
ಅದು ಯಾಕಮ್ಮ ಕಣ್ಕಂಡವ್ರ ಬಟ್ಟೆ ಎಲ್ಲ ಹಾಕೊಂಡು?
ನೋಡಿ, ಸರೋಜ ಏನ್ ಕಣ್ಕೊಂಡೋಳಲ್ಲ, ನನ್ನ ಆತ್ಮೀಯ ಗೆಳತಿಯವಳು.
ಆತ್ಮೀಯ ಗೆಳತಿನ ಆತ್ಮದವರೆಗೂ ಇಟ್ಕೋಬೇಕು, ಬಟ್ಟೆಗೆಲ್ಲ ಯಾಕಮ್ಮ?
ನೋಡಿ, ಮಾಡ್ರನ್ ಡ್ರೆಸ್ ಹಾಕೋ ಹಾಕೋ ಅಂತ ನೀವೇ ನನ್ನ ತಲೆ ತಿಂದಿದ್ದು, ಅದಕ್ಕೆ ಅವಳ ಹತ್ರ ತರ್ಸ್ಕೊಂಡಿದ್ದೀನಿ. ಏನ್ ತಪ್ಪಾಯ್ತು ಇವಾಗ?
ಅಲ್ಲ, ಅದ್ರ ಬದಲು ಹೊಸ ಡ್ರೆಸ್ ತಗೋಬೋದಿತ್ತಲ್ಲ.
ರೀ, ಹತ್ತು ದಿನ ಶೋಕಿ ಟ್ರಿಪ್ಗೆ ಹತ್ತಾರು ಸಾವಿರ ರೂಪಾಯಿ ಖರ್ಚು ಮಾಡ್ಲಾ ನಾನು?
ಹತ್ತಾರು ಸಾವಿರ ಯಾಕೆ? ಅಲ್ಲಿ ಸ್ವಪ್ನಂಗಡಿ ಪಕ್ಕದಲ್ಲಿ ಸ್ಟಾಲ್ ಇದೆಯಲ್ಲ, ಅಲ್ಲಿ ತಗೋಬೇಕಿತ್ತು.
ಹಾ ಹಾ, ಅಂದ್ರೆ ಗುಡ್ಡೆ ತರಕಾರಿ ತರ ನಾನು ಗುಡ್ಡೆ ಲೆಕ್ಕದಲ್ಲಿ, ಕೆ ಜಿ ಲೆಕ್ಕದಲ್ಲಿ, ಅದೇ ಇದು ಶ್ರೀರಾಮ್ಪುರದಲ್ಲಿ ಮಾರ್ತಾರಲ್ಲ ಆ ಥರ ಬಟ್ಟೆಗಳನ್ನ ಗೋಣಿ ಚೀಲದಲ್ಲಿ ತುಂಬಿಕೊಂಡು ಫಾರಿನಿಗೆ ಬರಲ್ಲ. ನೋಡಿ, ಒಂದು ಮಾತು ಹೇಳಿ, ನಿಮಗೆ ನಾನು ಬರೋದು ಇಷ್ಟ ಇಲ್ಲ ಅಂದರೆ ನಾನು ಬರೋಕ್ಕೆ ಹೋಗೋದಿಲ್ಲ, ಬೇಡ ಬಿಡಿ, ನಾನು ಬರಲ್ಲ. ಈ ಥರ ಎಲ್ಲ ಮಾತುಗಳು
ಆಯ್ತು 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 ಇವಾಗ ಏನು ಆಯ್ತು, ಸರೋಜನ್ ಬಟ್ಟೆನೇ ಹಾಕೊಂಬ.
ಅಷ್ಟೇನೆ, ಅರ್ಥ ಆಯ್ತಾ? ನೀವು ಬೈಯೋದಿಲ್ಲ ಅಂದರೆ ನಾನೊಂದು ಮಾತು ಹೇಳ್ತೀನಿ ನಿಮಗೆ.
ನಾನು ಹೇಳಮ್ಮ.
ಹ್ಞೂ, ನಿಮ್ದು ಪಂಚೆಗಳು ಶರ್ಟ್ಗಳು ಒಂಥರ ಇದೆ ನೋಡೋದಕ್ಕೆ. ಸರೋಜನ್ ಗಂಡನ ಹತ್ರ ಒಳ್ಳೊಳ್ಳೆ ಚಡ್ಡಿಗಳಿದೆ, ತಗೊಂಬರ್ಲಾ?
ತಾಯಿ, ನಾನು ಯಾರು ಚಡ್ಡಿನೂ ಹಾಕೊಳ್ಳಲ್ಲ, ನನ್ನ ಬಟ್ಟೆ ನನ್ನ ಹತ್ರ ಏನಿದೆಯೋ ಅದನ್ನೇ ಹಾಕೊಂಬರ್ತೀನಿ.
ಹ್ಞೂ
ಒಳ್ಳೆ ಕತೆ.
ಅಲ್ಲಪ್ಪ, ಎಲ್ಲ ಗೂಬೆ ಗುಶ್ಲು ಕಲರು, ಅವ್ರ ಹತ್ರ ಕಲರ್ ಕಲರ್ದಿದೆ ಚಡ್ಡಿಗಳು. ಚೆನ್ನಾಗಿದೆ, ಇದು ಚೆನ್ನಾಗಿದೆ
ನನಗೆ ಯಾಕೋ ಮನಸ್ಸೇ ಒಪ್ತಾ ಇಲ್ಲಮ್ಮ ನೀನು ಅವ್ರ ಬಟ್ಟೆ ಹಾಕ್ತಾ ಇರೋದು.
ರೀ, ಚೆಂದ ಚೆನ್ನಾಗಿರೋ ಇದು ನೋಡಿ, ನಿಮ್ಗೇನೆ ಇಷ್ಟ ಆಗುತ್ತೆ, ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇದು ಫುಲ್ ಇದರಲ್ಲಿ ತುಟಿ ಎಲ್ಲ ಇದೆ, ಆ ಥರ ಡ್ರೆಸ್ ಇದು ಆಯ್ತಾ? ಆಮೇಲೆ ಇದು ನೋಡಿ, ಇದು ಕಾಮಿಕ್ಸು, ಕಾಮಿಕ್ಸ್ ಡ್ರೆಸ್ ಇದು.
ಏನಮ್ಮ ಇದೆಲ್ಲ?
ಹಾಂ, ಆಮೇಲೆ ನೋಡಿ ಅವಳು ಎಷ್ಟು ಚೆಂದ ಚೆನ್ನಾಗಿದೆ ನೋಡಿ. ಪಿಜ್ಜಾ ಟಾಪ್ ಇದು, ಪಿಜ್ಜಾ ಟಾಪು ಆಯ್ತಾ?
ಓ
ಆಮೇಲಿಂದ ಇದೊಂದು ಕೊಟ್ಟಿದ್ದಾಳೆ, ಯಾವ್ದಾದ್ರು ಫ್ರಾಕ್ ಮೇಲೆ ಹಾಕೊಂತಾನು ಹೇಳಿದಾಳೆ, ಫ್ರಾಕು ಕೊಡ್ತಾಳಂತೆ. ಇದು ಇದೇನೋ ಹೆಸರು.
ಏನಮ್ಮ ಇದಾಕೋತೀಯ ನೀನು?
ಆ
ಇದು ಗಂಡಸ್ರು ಬನಿಯನ್ ಇದ್ದಂಗೆ ಐತೆ.
ಇಲ್ಲ, ಇದ್ರ ಮೇಲೆ ದುಪಾಟ ಹಾಕೊಂಡ್ಬಿಟ್ರೆ ನಡೆಯತ್ತಂತೆ. ಇದೆಲ್ಲ ಹಾಕೋಬೋದು ರೀ ನಾನು.
ಓ, ಮಾಡ್ರನ್ ಅಂದಿದ್ದು ಸ್ವಲ್ಪ ಜಾಸ್ತಿನೇ ಆಗೋಯ್ತೇನಪ್ಪ.
ಯಾಕೆ ಇದು ಯಾವುದು ಚೆನ್ನಾಗಿಲ್ವ ನಿಮ್ಮ ಪ್ರಕಾರ?
ಇಲ್ಲ ಇಲ್ಲ, ಹಾಕೊಂಬ ಹೋಗ್ಲಿ. ಅಲ್ಲ, ಈ ಥರ ಡ್ರೆಸ್ ಹಾಕೊಂಡು ಅಲ್ಲಿ ಪರವಾಗಿಲ್ಲ ನಿನಗೆ?
ಇವಾಗ ಅಲ್ಲೆಲ್ಲ ಸಿಗ್ತಾರಲ್ವ ನಮ್ಗೆ ಜನ, ಅವ್ರನ್ನೆಲ್ಲ ನಾವು ನಮ್ಮ ಮನೇಲಿ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ಅರ್ಶಿನ ಕುಂಕುಮ ಕರಿತೀವಾ?
ಹಾಂ,
ಕರಿಯಲ್ಲ ತಾನೆ?
ಇಲ್ವಲ್ಲ. ಹ್ಞೂ,
ಹಾ, ಅಂದ್ರೆ ಅಲ್ಲಿಗೆ ಅಲ್ಲಿಗೆ ಬಿಟ್ಬಿಡೋದು, ಇಲ್ಲಿ ದಿಲ್ಲಿಗೆನೆ. ಮನೆಗೆ ವಾಪಸ್ ಬಂದ್ಮೇಲೆ ಹೆಂಗಿದ್ರು ಈ ಕೊತ್ತಂಬರಿ ಸೊಪ್ಪು ಬಟ್ಟೆ ಇದೆಯಲ್ಲ, ಅದನ್ನ ಹಾಕೊಂಡು ಹೋಗೋದು. ನೀವೇ ಹೇಳಿದ್ದೀರಾ ಮಜಾ ಮಾಡು ಮಾಡ್ರನ್ ಆಗು ಅಂತ, ನಾನು ಹಾಕೊಂಡ್ ಬರ್ತಾ ಇದ್ದೀನಿ ಅಷ್ಟೇನೆ.
ಆಯ್ತಮ್ಮ ಆಯ್ತಮ್ಮ.
ಆಯ್ತಾ? ಈಗಲೂ ನಾನು ಹೇಳ್ತಾ ಇದ್ದೀನಿ, ಕಲರ್ ಚಡ್ಡಿಗಳು ತರಲ್ಲ.
ಅಮ್ಮ, ನನ್ನ ಸವಾಸಕ್ಕೆ ಬರಬೇಡ, ನೀನು ಪ್ಯಾಕ್ ಮಾಡ್ಕೊ.
ಏನೋಪ್ಪ
ತಗೊಳಪ್ಪ ನನ್ನ ಬಟ್ಟೆ.
ಅಪ್ಪ, ಒಗ್ಯೋ ಬಟ್ಟೆನೆಲ್ಲ ನಂಗೆ ಆಮೇಲೆ ಕೊಡಿ, ನಾನು ಪ್ಯಾಕ್ ಮಾಡಿಬಿಟ್ಟು ಒಗ್ಯೋಕೆ ಹಾಕ್ತೀನಿ.
ಏ ಒಗೆಯೋದಲ್ಲಮ್ಮ, ನನ್ನ ಬಟ್ಟೆ ಪ್ಯಾಕ್ ಮಾಡು.
ಹಾಂ, ಥೈಲ್ಯಾಂಡ್ಗೆ ಇದನ್ನ ಇಷ್ಟೇ ತರದ ನೀವು?
ತಾಯಿ ಥಾಯ್ಲ್ಯಾಂಡ್ ಅಲ್ಲಮ್ಮ, ಥಾಯ್ಲ್ಯಾಂಡ್.
ಹಾಂ
ಅಯ್ಯೇ, ಈ ನಿನ್ನ ಮೂರು ಪ್ಯಾಂಟ್ ನಾಲ್ಕು ಶರ್ಟ್ ಇದೆ, ಯಾರು ಗೊತ್ತಾಗುತ್ತೆ ನಾನು ಒಂದೇ ಪ್ಯಾಂಟ್ ಮೂರು ಸಲ ಮೂರು ದಿವಸ ಹಾಕ್ತೀನಿ ಅಂತ? ತರಲ್ಲ ಬಿಡು,
ಯಪ್ಪಾ, ಈ ಬಟ್ಟೆಗಳು ಅಷ್ಟೇ ತರದ ನೀವು?
ಸಾಕು ಬಿಡಮ್ಮ, ಇನ್ನೆಷ್ಟು.
ಓ ಚೆನ್ನಾಗಿದೆ.
ಸರಿ ಪ್ಯಾಕ್ ಮಾಡಿ.
ಓ ಓ ಓ ಓ ಓ ಎಲ್ಲಿ ಎಲ್ಲಿ ಬರ್ತಾ ಇದ್ದೀರಾ? ಎತ್ತಿ ಬಟ್ಟೆನ ಎತ್ತಿ ಎತ್ತಿ. ಹಲೋ, ಇದು ನನ್ನ ಸೂಟ್ ಕೇಸು, ನನ್ನ ಬಟ್ಟೆಗಳನ್ನ ನಾನು ಇಲ್ಲಿ ಇದ್ರಲ್ಲಿ ಇಟ್ಕೊಳ್ತಾ ಇರೋದು. ತಾಳಿ ಕಟ್ಟಿದ ಮಾತ್ರಕ್ಕೆ ಸೂಟ್ ಕೇಸೆಲ್ಲ ಹಂಚ್ಕೊಳ್ಳಲ್ಲ ನಾನು, ಅರ್ಥ ಆಯ್ತಾ? ಊಸ್ ಊಸ್ they they.
ಓ, ಇಷ್ಟು ಬಟ್ಟೆಗೂ ಸಹ ಜಾಗ ಇಲ್ವಮ್ಮ ಅಲ್ಲಿ?
ಖಂಡಿತ ಜಾಗ ಇಲ್ಲ. ಮನ್ಸಲ್ಲಿ ಜಾಗ ಕೊಟ್ಟಿದ್ದೀನಲ್ಲ ಅಷ್ಟೇ ನನ್ನ ಕೈಲಾಗೋದು. ನಾನು ನೀಟಾಗಿ ಇಟ್ಕೋತೀನಿ, ನೀವು ಗಜ್ಜಿ ಬಿಜ್ಜಿ ಮಾಡ್ತೀರಾ, ನನ್ಗಿಷ್ಟ ಆಗಲ್ಲ. ಈ ಚೌಕದಲ್ಲಿರೋದಷ್ಟು ನಂದೇ, ನಿಮ್ದಲ್ಲ.
ಹ್ಞೂ ನಿಂದೆ.
ಹ್ಮ್ ಹೌದು,
ಆಯ್ತು ಬಿಡು, ಯಾವ್ದಾರು ಬ್ಯಾಗಲ್ಲಿ ತೊಗೊಂಬರ್ತೀನಿ.
ಏನಾನ ಮಾಡ್ಕೊಳ್ಳಿ ಹೋಗಿ. ಓ ಬಂದ್ಬಿಟ್ರು ನನ್ನ ಸೂಟ್ ಕೇಸಲ್ಲಿ ಇಟ್ಕೊಳಕ್ಕೆ. ಇವೆರಡು ಇದು ಸರೋಜನ್ದು ಫೇವ್ರೆಟ್ ಪಿಕ್ಚರು ನೆನಪಿರಲಿ ಅಂತೆ.
ಇದೇನಮ್ಮ ಇವಾಗ?
ಅದು ಕಂಪ್ಲೀಟ್ ಆಗಿ ಹತ್ತೊಂಬತ್ತು ವರ್ಷ ಆಗಿದೆಯಂತೆ. ಅದಕ್ಕೆ ಈ ಆಟ ಹಾಕೊಂಡು ದುಬ್ಬಾನಿಗೆಲ್ಲ ಹಬ್ಬ ರೀಲ್ಸ್ ಮಾಡು ಅಂತ ಹೇಳಿದಾಳೆ.
ಹ್ಞೂ ಹ್ಞೂ ಸರಿ ತಗೋ ನನ್ನ ಬಟ್ಟೆ.
ಹ್ಮ್ ಇದ್ರಲ್ಲಿ ತರ್ತೀರಾ?
ಹ್ಞೂ, ಮತ್ತು ಅದ್ರಲ್ಲಿ ಜಾಗ ಕೊಡಲ್ಲ ಅಂತೀಯ ನೀನು?
ಹ್ಮ್ ಕೊಡಲ್ಲ. ಇದು ಯಾವ ಯಾವ ಬ್ಯಾಗ್ ಸಿಕ್ತು? ಹಾ, ಸುವರ್ಣ ಸೂಪರ್ ಸ್ಟಾರ್ ಬ್ಯಾಗು.
ಹ್ಞೂ, ಏನು ಇವಾಗ
ಹ್ಮ್ ನಾನು ಸರೋಜನ್ ಹತ್ರ ಕಾಡಿ ಬೇಡಿ ಇಸ್ಕೊಂಡಿದ್ದೀನಿ, ಇದನ್ನ ತರಬೇಡಿ ನೀವು ಪ್ಲೀಸ್.
ಈ ಬ್ಯಾಗು ಸರೋಜಂದ?
ಹ್ಞೂ ರೀ, ಅವಳು ಆ ಶೋಗೆ ಹೋಗಿ ಗೆದ್ಲಾಯ್ತಾ, ಅದಕ್ಕೆ ಬ್ಯಾಗ್ ಫ್ರೀಯಾಗಿ ಕೊಟ್ಟರು. ನಾನು ಎಷ್ಟು ಸಲ ಅಪ್ಲೈ ಮಾಡಿದ್ರು ನನ್ನನ್ನು ಕರೀಲೇ ಇಲ್ಲ ಅವರು.
ಹ್ಞೂ, ನೀನು ಬರ್ತೀಯ ಅಂತಾನೆ ಸೋನೆ ಮುಚ್ಚಿಬಿಟ್ರು.
ನನ್ನ ಬ್ಯಾಗ್ ಇದು ಕೊಡಲ್ಲ.
ಇವಾಗ ಇದರಲ್ಲೇ ತರ್ತೀನಿ.
ರೇ ರೇ ರೀ, ಹಾಂ ಹ್ಞೂ ಇದು ಫೈನಲ್ ಲಿಸ್ಟು ಥೈಲ್ಯಾಂಡ್ದು ಮಾಡಿಸ್ಬಿಡೋಣ ಆಯಿತಾ?
ಹೇಳಮ್ಮ. ಅಪ್ಪ ಥಾಯ್ಲ್ಯಾಂಡ್
ಅದೇ ಹೇಳೋದು ನಾನು. ಈಗ ನಾನು ತಾಳಿ ಕಾಲುಂಗುರ ಹಾಕೊಂಬರಲ್ಲ ಬೇಡವಾ?
ತಾಳಿ ಕಾಲುಂಗ್ರನ ಅಲ್ಲ, ಬೇಕು ಅಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ನಡೀತದೆ.
ಹ್ಞೂ ಹಂಗಲ್ಲ, ನಾನು ಇವಾಗ ಹಾಕೊಳ್ದೆ ನಂಗೆ ಮದುವೆ ಆಗಿದೆಯೋ ಇಲ್ವೋ ಅಂತ ಅಲ್ಲಿರೋರು ಕನ್ಫ್ಯೂಸ್ ಆಗಿಬಿಟ್ಟು ನನಗಾಗಿಲ್ಲ ಅಂದ್ಕೊಂಡು ಯಾರು ನನ್ನ ಮದುವೆ ಮಾಡ್ಕೊ ಅಂತ ಕೇಳ್ಬಿಟ್ರೆ ಏನು ಮಾಡಲಿ?
ಅಂದರೆ ನಾನು ಅಲ್ಲಿರ್ತೀನಿ ಪಕ್ಕದಲ್ಲಿ, ನೀನು ಬಚಾ ಮಾಡ್ತೀನಿ.
ಹಾಂ ಸರಿ. ಆಮೇಲೆ ಸರೋಜ ಹೇಳ್ತಾ ಇದ್ಲು, ಫಾರಿನಲ್ಲೆಲ್ಲ ತುಂಬ ಕಳ್ತನ ಮಾಡ್ತಾರಂತೆ, ನಾನು ಕಿವಿ ಓಲೆ ಎಲ್ಲ ಬಿಚ್ಚಿಟ್ಬಿಟ್ಟು ಲವಂಗನೂ ಹಂಚಿ ಕಡ್ಡಿನೂ ಚುಚ್ಕೊಂಬಂದ್ಬಿಡ್ಲಾ?
ತಾಯಿ, ಚೆನ್ನಾಗಿರೋದು ಹಾಕೋಮ್ಮ, ಆ ಥರ ಎಲ್ಲ ಏನಾಗಲ್ಲ, ನಾನು ಇರ್ತೀನಲ್ಲ.
ಹಾಂ, ನೀವು ಓಡೋಗ್ತೀರಾ ಅವ್ರೇನಾರು ಕದ್ಕೊಂಡೋದ್ರೆ ಅವ್ರ ಹಿಂದೆ?
ಹ್ಞೂ ಹ್ಞೂ ಓಡೋಗ್ತೀನಿ.
ಹಾಂ ಹಾಂ ಸರಿ. ಇದು ಚಟ್ನಿ ಪುಡಿ ತರಲಾ ಒಂದು ಅರ್ಧ ಕೆ ಜಿ?
ಅರ್ಧ ಕೆ ಜಿ
ಹಾಂ, ಅರ್ಧ ಕೆ ಜಿ ಚಟ್ನಿ ಪುಡಿ, ಒಂದು ಬಾಟ್ಲಿ ಬರ್ತಿ ಉಪ್ಪಿನಕಾಯಿ.
ಅದನ್ನೆಲ್ಲ ಬಿಡಲ್ಲ ಕಣೆ ಫ್ಲೈಟಲ್ಲಿ.
ಬಿಡ್ತಾರಪ್ಪ, ಸರೋಜ ಹೇಳಿದ್ಲು ಬಿಡ್ತಾರೆ ಅಂತ. ಅಲ್ಲಿ ಚೆನ್ನಾಗಿಲ್ಲ ಊಟ ಅಂದರೆ ನೆಂಚ್ಕೊಳಕ್ಕೆ ಏನಾರು ಬೇಕಲ್ಲ ನಮಗೆ.
ಸಿಗುತ್ತೆ ಕಂದ ಅಲ್ಲಿ.
ಹೌದು, ಗೊಜ್ಜೋಲಕ್ಕಿ ತಂದಿರ್ಲ ನಾನು ಸ್ವಲ್ಪ ತಿನ್ನೋದಕ್ಕೆ.
ಅಮ್ಮ, ನನ್ನ ಕೈಲಿ ಆಗ್ತಾಯಿಲ್ಲ, ನಾನು ನೀರು ಕುಡ್ಕೊಂಬರ್ತೀನಿ.
ಹಾಂ, ಇಲ್ಲ ಇಲ್ಲ ಕೇಳ್ರಿ, ಇಲ್ಲಿ ಒಂದು ನಿಮಿಷ. ಇಲ್ಲಿ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ರವೆ ಉಂಡೆ ಎಲ್ಲ ತರ್ತೀನಿ ರೀ, ಅಲ್ಲೇನು ಸಿಗಲ್ವಂತಲ್ಲ.
ಏನೇ ತಾಯಿ, ಇನ್ನೂ ಪ್ಯಾಕಿಂಗ್ ಮುಗ್ದಿಲ್ವಾ? ಮುಚ್ಚಿಕ್ಬಿಟ್ಟು ಬೇರೆ ಕೆಲಸ ನೋಡು ಬಾಮ್ಮ.
ಓ, ನನಗೆ ಟ್ರಿಪ್ ಬಗ್ಗೆ ತುಂಬ ಚಿಂತೆ ಆಗ್ಬಿಟ್ಟಿದೆ ಕಣ್ರಿ.
ಏನು ಚಿಂತೆ?
ಅಂದರೆ ಅಲ್ಲೋ ಖರ್ಚು ಮಾಡೋಕೆ ದುಡ್ಡೇ ಇಲ್ವಲ್ಲ ನಮ್ಮ ಹತ್ರ ಅಂತ.
ಇದೆಯಲ್ಲಮ್ಮ, ಬಾತ್ ತಂದಿದ್ದೀನಿ ನಾನು.
ಏನಿದೆ? ಆ ದೇವ್ರ ಮೆಚ್ತಾನ, ಮನ್ಸಾಕ್ಷಿ ಇದೆಯಾ ನಿಮಗೆ? ಗೊಜಲಕ್ಕಿ ತರ್ತೀನಿ ನಾನು ಅಂತ ಹೇಳಿದ್ರೆ ಬೇಡ ಅಂದ್ಬಿಟ್ಟು ಇವಾಗ ನೀವು ಮಾತ್ರ ಹೋಗಿ ಬಾತ್ ತರ್ತೀರಾ? ಏನ್ರಿ ನ್ಯಾಯ ಇದು ಜೀವನದಲ್ಲಿ? ಆ
ಅದು ಆ ಬಾತ್ ಅಲ್ಲಮ್ಮ, ಈ ಥಾಯ್ಲೆಂಡ್ ಕಂಟ್ರಿ ಕರೆನ್ಸಿ ಬಾತ್ ಅಂತಾರೆ.
ಮತ್ತೆ? ಓ, ಅಂದ್ರೆ ಈ ಖಾರ ಬಾತು, ಟೊಮೆಟೊ ಬಾತು, ಅದೇ ಬಾತ್ಕೊಳ್ಳಿ ಕೊಕ್ ಕೊಕ್ ಆ ಥರದ್ದ?
ಅಪ್ಪ ತಾಯಿ, ಆ ಬಾಟ್ ಅಲ್ಲಮ್ಮ, ಇದಕ್ಕೆ ಭಾಟ್ ಅಂತಾರೆ.
ಹ್ಮ್ ಹ್ಮ್
ಅದು ಬಾತು, ಇದು ಭಾಟು.
ಥೈಲ್ಯಾಂಡ್ದು ಬಾಟು, ಪಾ ಎಂಥ ಹೆಸರು!
ಏನು? ಹ್ಞೂ,
ಇಲ್ಲಿ ತೋರಿಸಿ ನನಗೆ ಸ್ವಲ್ಪ, ನಾನು ಕಣ್ಣಾರೆ ನೋಡ್ತೀನಿ. ಹ್ಮ್ ಅಯ್ಯೋ, ಏನ್ರಿ ಇದು ಪ್ಲಾಸ್ಟಿಕ್ ದುಡ್ಡು?
ಪ್ಲಾಸ್ಟಿಕ್ಕು ರಬ್ಬರು ಅವ್ರ ಕಂಟ್ರೀಲಿ ಓಡುತ್ತೆ. ಹಾಂ, ನಡಿ ಪ್ಯಾಕ್ ಮಾಡು.
ಈ ಈಗ ನಮ್ದು ರೂಪಾಯಿ ಅವ್ರದ್ದು ಬಾತು ಹೆಂಗೆ ಅದು, ಯಾವ ಥರ?
ಅವ್ರದ್ದು ಮೂರು ರೂಪಾಯಿ, ನಮ್ಮದು ಒಂದು ರೂಪಾಯಿ.
ಯಪ್ಪಾ, ಅಂದ್ರೆ ಒನ್ ಟು ಡಬಲ್ ದುಡ್ಡು.
ಹ್ಞೂ,
ಹಾ, ಬೇಕಿತ್ತ ಬೇಕಿತ್ತ ನಮ್ಗೆ ಈ ಶೋಕಿ ಟ್ರಿಪ್ಪು ಅಂತ ನನ್ಗೆ ಅರ್ಥನೇ ಆಗ್ತಿಲ್ಲ. ಇದ್ರ ಅರ್ಧ ದುಡ್ಡಿಗೆ ನಾವು ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿ ಒಂದ್ ನಾಲ್ಕು ಜನಕ್ಕೆ ಮುಷ್ಟಾನ್ನ ಭೋಜನ ಬಡಿಸಿಸ್ಬೋದಾಗಿತ್ತು.
ಒಂದು ಕೆಲಸ ಮಾಡು, ನೀನು ಇಲ್ಲೇ ಇದ್ಕೊಂಡು ಸತ್ಯನಾರಾಯಣ ಪೂಜೆ ಮಾಡು, ಥಾಯ್ಲೆಂಡ್ಗೆ ನಾನು ಹೋಗ್ತೀನಿ ಬ್ಯಾಗ್ ಇಟ್ಕೊಂಡು.
ಏ!